Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತೊಂದು ಸ್ಲೀವ್ ಡಿಸೈನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಸ್ಲೀವ್ ಡಿಸೈನ್ ಇದು. ನೀವು ಕೂಡ ಎಲ್ಲರೂ ಟ್ರೈ ಮಾಡಿ. ಇದು ಬಂದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡುವಂಥ ಒಂದು ಸ್ಲೀವ್ ಡಿಸೈನು. ನಾನು ಇದನ್ನು ನಾರ್ಮಲ್ ಪಿಕೋ ಮಿಷಿನಲ್ಲಿ ಮಾಡಿದ್ದೀನಿ, ಅಂದರೆ ರಾಲ್ಸನ್ ಮಿಷಿನಲ್ಲಿ ಮಾಡಿದ್ದೀನಿ. ಓಕೆನಾ ಫ್ರೆಂಡ್ಸ್? ಮತ್ತು ಇವಾಗ ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿರೋ ಪ್ರಕಾರ ಈಗ ನಮ್ಮ ಚಾನಲ್ ಕೂಡ ಒಂದು membership ಅನ್ನೋದು ಸ್ಟಾರ್ಟ್ ಮಾಡಿದ್ದೀವಿ. ಆಲ್ರೆಡಿ ಅದರಲ್ಲಿ membership ತೊಗೊಂಡಿದ್ದಾರೆ. ಈಗಾಗಲೇ ನಾನು ಕ್ಲಾಸಸ್ ಕೂಡ ಅದರಲ್ಲಿ ಹಾಕ್ತಾ ಇದ್ದೀನಿ, ಕ್ಲಾಸಸ್ದು ವೀಡಿಯೋಸ್ನ ಹಾಕ್ತಾ ಇದ್ದೀನಿ. ಎಲ್ಲರೂ ನೋಡ್ತಾ ಇದ್ದೀರಾ. ನೋಡ್ತಾ ಇರೋರೆಲ್ಲ ಆರಾಮಾಗಿ ಪ್ರಾಕ್ಟೀಸ್ ಮಾಡಿ ಈಸಿಯಾಗಿ ಕಲ್ತ್ಕೊಳ್ಳಿ, ಆಯಿತಾ? ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಚಾನಲಲ್ಲೇ ಅಂದರೆ ನಮ್ಮ ಒಂದು ನಾವೇನೇ ಇನ್ನೂ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಓಪನ್ ಮಾಡಿದ್ದೀವಿ. ಅದು ಯಾವುದಪ್ಪ ಅಂತಂದರೆ ಮಾಸ್ಟರ್ ಮೈಂಡ್ಸ್ ಅಂತ ಅಂದ್ಬಿಟ್ಟು. ಆ ಚಾನಲ್ ಬಂದು ನನ್ನ ಮಗಳು ಮಾಡ್ತಾ ಇರೋವಂಥ ಚಾನಲ್ಲು. ಅದು ಸ್ಟಡಿಗೆ ಸಂಬಂಧಪಟ್ಟಂಥ ಚಾನಲ್ಸು, ಆಯಿತಾ? 1 to 10thವರೆಗೂ ಅದರಲ್ಲಿ ಮಕ್ಕಳಿಗೆ ಬೇಕಾಗಿರುವಂಥ ಎಲ್ಲ ಇನ್ಫಾರ್ಮೇಷನ್ಸು, ಹೈ ಸ್ಕೋರ್ ಮಾಡಬಹುದು, ಮತ್ತು ಯಾವ ರೀತಿ ನಾವು ಟಾಪರ್ ಆಗಬೇಕು, ಪ್ರತಿಯೊಂದು ಮೋಟಿವೇಶನಿಂದ ಹಿಡಿದು ಪ್ರತಿಯೊಂದು ಟಿಪ್ಸ್ಗಳು, ಸೀಕ್ರೆಟ್ಸ್ಗಳನ್ನ ಅವಳು ತಿಳಿಸ್ಕೊಡ್ತಾ ಹೋಗ್ತಾಳೆ. ಹಾಗಾಗಿ ಆ ಪೇಜ್ ಕೂಡ ನೀವೆಲ್ಲರೂ ಫಾಲೋ ಮಾಡ್ಕೊಳ್ಳಿ, ಆಯಿತಾ? ಜೊತೆಗೆ ನೋಡಿ, ಇಲ್ಲಿ ನಾನಿಲ್ಲಿ ಎಂಬ್ರಾಯ್ಡ್ರಿ ಡಿಸೈನ್ನ ಹಾಕ್ತಾ ಇದ್ದೀನಲ್ವಾ, ಇದರಲ್ಲಿ ನೋಡ್ಬೋದು ನೀವು. ನಾನು ಫಸ್ಟಿಗೆ ಏನು ಮಾಡಿದ್ದೆ ಅಂತಂದರೆ ಒಂದು ಡಮ್ಮಿ ಸ್ಟಿಚ್ನ ಆ ಕಡೆಗೆ ಹಾಕ್ಕೊಂಡೆ ಕ್ಯಾನ್ವಾಸ್ ಪಕ್ಕಕ್ಕೆ. ಏನಕ್ಕೆ ಅಂತಂದರೆ ಬಟ್ಟೆ ಮೇಲೆ, ಏನಕ್ಕೆ ಅಂತಂದರೆ ಅದು ಜಾರ್ತಾ ಇತ್ತು ಬಟ್ಟೆ, ಹಾಗಾಗಿ ಆ ಥರ ಒಂದು ಡಮ್ಮಿ ಸ್ಟಿಚ್ ಹಾಕ್ಕೊಳ್ಳೋದ್ರಿಂದ ನಿಮಗೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಆಯಿತಾ? ಈಗ ನಾನಿಲ್ಲಿ ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ಎರಡನೇ ನಂಬರ್ನಲ್ಲಿ ಇಟ್ಕೊಂಡು ನಾನಿಲ್ಲಿ ಸಿಲ್ವರ್ ಥ್ರೆಡ್ ಹಾಕ್ಕೊಂಡು ಇದಕ್ಕೆ ಸ್ಯಾಟಿನ್ ಸ್ಟಿಚ್ ಹಾಕ್ತಾ ಇದ್ದೀನಿ. ಯಾಕಪ್ಪ ಇದಕ್ಕೆ ಗೋಲ್ಡ್ ಕಲರ್ ಜರಿ ಬಂದಿದೆ, ನಾನು ಸಿಲ್ವರಲ್ಲಿ ಹಾಕ್ತಾ ಇದ್ದೀನಿ ಅಂತ ನೀವು ನೋಡ್ಬೋದು. ಯಾಕೆಂದರೆ ಈಗ ಬಿಗಿನರ್ಸ್ ಯಾರಿರ್ತಾರೆ ಅವ್ರಿಗೆ ಕಲರ್ ಕಾಂಬಿನೇಷನ್ ಕೂಡ ಮಾಡೋಕ್ಕೆ ಅರ್ಥ ಆಗಲ್ಲ, ಏನಪ್ಪ ಈ ಥರ ಇದೆ, ಯಾವ ಥರ ನಾವು ಕಲರ್ನ ಮ್ಯಾಚ್ ಮಾಡ್ಕೋಬೇಕು ಅಂತ. ಇದರಲ್ಲಿ ಜಾಸ್ತಿ ಗೋಲ್ಡು ಮತ್ತು ಪರ್ಪಲ್ ಜಾಸ್ತಿ ಕಾಣಿಸ್ತಾ ಇತ್ತು. ಹಾಗಾಗಿ ಗೋಲ್ಡ್ ಮೇಲೆ ಗೋಲ್ಡೇ ಹಾಕಿದ್ರೆ ಕಾಣಲ್ಲ ಹೈಲೈಟ್ ಆಗಿ ಅಂತ ಅಂದ್ಬಿಟ್ಟು ಇದರಲ್ಲಿ ಅಲ್ಲಲ್ಲೇ ಜರಿ ವರ್ಕ್ ಬಂದು ಸಿಲ್ವರಲ್ಲಿ ಇದರಲ್ಲಿ ಒಳಗಡೆ ಫ್ಲವರ್ಗಳು ಇದು ಮಾಡಿಕೊಟ್ಟಿದ್ರು ಅವರು ಸ್ಯಾರಿಯಲ್ಲಿ. ಆ ಡಿಸೈನ್ ಇದ್ದಿದ್ದರಿಂದ ನಾನು ಇದಕ್ಕೆ ಸಿಲ್ವರ್ನ ಹೈಲೈಟ್ ಮಾಡಿದ್ದೀನಿ ನೋಡಿ. ಚೆನ್ನಾಗಿ ಬಂದಿದೆ ಮಾತ್ರ ಡಿಸೈನ್ ಮಾತ್ರ A1 ಆಗಿದೆ. ಆಲ್ಮೋಸ್ಟ್ ಇದು ಜರಿ ಥ್ರೆಡ್ಡಿಂದನೇ ಮಾಡಿರುವಂಥ ಒಂದು ಡಿಸೈನು. ಅಂದರೆ ನಾರ್ಮಲ್ ಸಿಲ್ಕ್ ಥ್ರೆಡ್ ಬಂದು ಸ್ವಲ್ಪ ಕಡಿಮೆನೇ ಯೂಸ್ ಮಾಡಿದ್ದೀನಿ ಇದಕ್ಕೆ. ತುಂಬಾ ಚೆನ್ನಾಗಿದೆ, ಅವರು ಕೂಡ ತುಂಬ ಇಷ್ಟಪಟ್ಟರು ಇದು. ಇನ್ನೂ ಒಂದು 2-3 ಬ್ಲೌಸ್ ಇವ್ರು ನನ್ನ ಹತ್ರನೇ ಇದೆ, ಹಾಗಾಗಿ ರೆಡಿ ಮಾಡಿ ಕೊಡಬೇಕು. ಇನ್ನೂ ಒಳ್ಳೊಳ್ಳೆ ಡಿಸೈನ್ಸ್ನ ನಾನು ಹಾಕ್ತಾಯಿದ್ದೀನಿ. ನಿಮಗೂ ಕೂಡ ವೀಡಿಯೋಸ್ ಅಪ್ಲೋಡ್ ಮಾಡಿಕೊಡ್ತಾ ಹೋಗ್ತೀನಿ. ಜೊತೆಗೆ ನಮ್ಮ membership ಚಾನಲ್ membership ತೊಗೊಂಡಿರೋರ್ಗೂ ಅಷ್ಟೇ ನನ್ನ ವೀಡಿಯೋಸ್ನ ಅಪ್ಲೋಡ್ ಮಾಡಿಕೊಡ್ತಾ ಹೋಗ್ತೀನಿ, ನೋಡಿ ಕಲ್ತ್ಕೊಳ್ಳಿ, ಆಯಿತಾ? ಮತ್ತು ಕೆಲವರು ಕಮೆಂಟ್ ಹಾಕ್ತಾಯಿದ್ದೀರಾ, ಅದರಲ್ಲೂ ನಿಜ ಖುಷಿಯಾಗತ್ತೆ ನೋಡಿ. ಏನೇ ಡೌಟ್ಸ್ ಇದ್ರೂ ಕೇಳಿದರೆ ನಾನು ಸಾಲ್ವ್ ಮಾಡಿಕೊಡ್ತೀನಿ, ಓಕೆನಾ? ಮಿಷಿನ್ ಬಗ್ಗೆ ಆಗಿರ್ಬೋದು, ಎಂಬ್ರಾಯ್ಡ್ರಿ ಬಗ್ಗೆ ಆಗಿರ್ಬೋದು, ಯಾವುದೇ ಆಗಿದ್ರೂ ಅಷ್ಟೇ. ನೋಡಿ, ಈಗ ನಾನಿಲ್ಲಿ ಒಂದು ಫ್ಲವರ್ ಶೇಪ್ನ ಕೊಡ್ತಾಯಿದ್ದೀನಿ ಇದಕ್ಕೆ. ಇದು ಅಷ್ಟೇ ಜರಿ ಥ್ರೆಡ್ಡಲ್ಲೇ, ಸಿಲ್ವರ್ ಜರಿ ಥ್ರೆಡ್ಡಲ್ಲೇ ಕೊಟ್ಟಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಈ ಒಂದು ಫ್ಲವರ್ ಡಿಸೈನ್ ಮಾಡುವಾಗ ನೀವು 1 2 3 0 1 2 3ವರೆಗೂ ಹೋಗಿ 3 2 1 0 ಅಲ್ಲಿಗೆ ಬಂದು ಎಂಡ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ.
ಮತ್ತು ಆದಷ್ಟು ಫ್ರೆಂಡ್ಸ್ ಬೋರ್ಡ್ನ ನಾವು ಯಾವ ರೀತಿ ಇಟ್ಕೊಂಡು ಮೂವ್ ಮಾಡ್ತಾಯಿದ್ದೀವಿ ಅಂತ ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ, ನಿಮ್ಗೆ ಈಸಿ ಆಗುತ್ತೆ. ನೋಡಿ ಇವಾಗ ನಿಮ್ಗೆ ಈ ಕಡೆಯಿಂದ ನೋಡಿದಾಗ ಕಾಣುತ್ತೆ. ಇದರಲ್ಲಿ ಜಾಸ್ತಿ ಏನು ಶೇಪ್ ಅನ್ನೋದಿರಲಿಲ್ಲ, ಆದರೆ ಈ ಥರ ಒಂದು ಡಿಸೈನ್ಸ್ ಎಲ್ಲ ಮಾಡಿದಾಗ ಇದಕ್ಕೆ ಸ್ಟೋನ್ಸ್ ಕೂಡ ಆ್ಯಡ್ ಮಾಡಿಕೊಟ್ಟಿದ್ದೆ. ತುಂಬಾ ಚೆನ್ನಾಗಿತ್ತು ಇದು ಬ್ಲೌಸು, ಒಂಥರ ಹೈಲೈಟಾಗಿ ಕಾಣಿಸ್ತಾ ಇತ್ತು. ಪರ್ಪಲ್ ಕಾಂಬಿನೇಷನ್ ಅಲ್ವಾ ಸ್ಯಾರಿ, ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ನೋಡಿ ಇದಕ್ಕೆ ಔಟ್ಲೈನ್ ಮಾಡ್ತಾಯಿದ್ದೀನಿ ನಾನು ಇವಾಗ. ಏನು ಗೊತ್ತಾ, ಜರಿ ಥ್ರೆಡ್ಡಿಂದ ನಾನಿಲ್ಲಿ ವರ್ಕ್ ಮಾಡ್ಕೊಂಡಿದ್ದೆ ಅಲ್ವಾ ಫ್ಲವರ್ ಡಿಸೈನ್ನ. ಅದಕ್ಕೆ ನಾನಿಲ್ಲಿ ಪರ್ಪಲ್ ಕಲರು, ಡಾರ್ಕ್ ಪರ್ಪಲ್ ಬರುತ್ತಲ್ವ, ಆ ಕಲರಲ್ಲಿ ನಾನಿಲ್ಲಿ ಔಟ್ಲೈನ್ ಮಾಡ್ತಾಯಿದ್ದೀನಿ ಸಿಲ್ಕ್ ಥ್ರೆಡ್ ತೊಗೊಂಡು ಬಂತು ಆಯಿತಾ. ಈ ಥರ ಔಟ್ಲೈನ್ ಮಾಡೋದ್ರಿಂದ ಡಿಸೈನ್ ನೋಡಿ ಎಷ್ಟು ಹೈಲೈಟಾಗಿ ಕಾಣಿಸ್ತಾ ಹೋಗುತ್ತೆ. ಯಾವಾಗ ನಾವು ಬಾರ್ಡರ್ ಮೇಲೆ ಡಿಸೈನ್ ಮಾಡ್ತೀವಿ ಅದು ಅಷ್ಟಾಗಿ ಕಾಣೋದೇ ಇಲ್ಲ ನಾವು ಹಾಕಿದಾಗ. ಈ ಥರ ಎಲ್ಲ ನಾವು ಒಂದಷ್ಟು ಟ್ರಿಕ್ಸ್ನ ಯೂಸ್ ಮಾಡಿದಾಗ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಕಸ್ಟಮರು ಅಷ್ಟೇ ಹ್ಯಾಪಿ ಆಗ್ತಾರೆ, ನೋಡ್ದ ಇಷ್ಟು ಚೆನ್ನಾಗಿ ಮಾಡಿಕೊಟ್ಟಿದಾರಲ್ವ ಅಂತ ಅಂದ್ಬಿಟ್ಟು. ಯಾವತ್ತೂ ಅಷ್ಟೇ ಫ್ರೆಂಡ್ಸ್, ನಾವು ಕೆಲಸ ಮಾಡುವಂಥದ್ದು ಅವ್ರು ಕೊಡೋ ದುಡ್ಡೇನು ನಮ್ಮ ಹತ್ರ ಉಳಿಯಲ್ಲ, ನಮ್ಮ ಕೆಲಸನೇ ಅವ್ರಿಗೆ ಯಾವತ್ತೂ ಅಷ್ಟೇ ಶಾಶ್ವತವಾಗಿ ಉಳಿಯುತ್ತೆ. ಅವ್ರು ಎಷ್ಟು ವರ್ಷ ಬೇಕಾದರೂ ಈ ಸ್ಯಾರಿನ ಅವ್ರು ವೇರ್ ಮಾಡ್ತಿರ್ತಾರೆ, ಅವ್ರು ಹಾಕಿದಾಗಲೆಲ್ಲ ನಮ್ಮನ್ನು ನೆನೆಸ್ಕೊತಿರ್ತಾರೆ. ಅಟ್ಲೀಸ್ಟು ಒಂದು ನಾವು ಕಬೋರ್ಡ್ ಓಪನ್ ಮಾಡಿ ಒಂದು ಸ್ಯಾರಿ ಅದನ್ನು ನೋಡಿದಾಗ ಕೂಡ, ನಾನು ಈ ಬ್ಲೌಸ್ನ ಅಲ್ಲಿ ಸ್ಟಿಚ್ ಮಾಡಿಸಿದ್ದೆ, ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂಥೇಳಿ ನೆನೆಸ್ಕೊತಾರೆ ಅವ್ರು ನಮ್ಮನ್ನು. ಆದರೆ ಅವರು ಕೊಟ್ಟಿರೋ ದುಡ್ಡಂತೂ ನಮ್ಮ ಹತ್ರ ಇರಲ್ಲ. ಒಂದು ಹಾಫ್ ಆನ್ ಅವರ್ 1 ಅವರ್ ಇರೋದೇ ಕಷ್ಟ. ಯಾಕೆಂದರೆ ಈಗಿನ ಕಮಿಟ್ಮೆಂಟ್ಸ್ಗಳಲ್ಲಿ ಅಲ್ಲಿ ಬಂದಿದ್ದು ಅಲ್ಲೇ ಖಾಲಿ ಆಗಿಬಿಡುತ್ತೆ. ಸೇವಿಂಗ್ಸ್ ಅಂತ ಅನ್ನೋದು ತುಂಬಾ ಕಷ್ಟ ಇದೆ ಈಗ, ಹಾಗಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ಕೆಲಸ ಚೆನ್ನಾಗಿರ್ಬೇಕಷ್ಟೇ. ದುಡ್ಡಿಗೆ ಮಹತ್ವ ಕೊಡೋದ್ರ ಬದಲು ಕೆಲಸಕ್ಕೂ ನಾವು ಚೆನ್ನಾಗಿ ಮಹತ್ವ ಕೊಟ್ಟಾಗ ನಮಗೆ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾ ಹೋಗ್ತಾರೆ. ಜೊತೆಗೆ ನಾವು ಕೂಡ ಕೆಲಸ ಮಾಡೋದ್ರಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸ್ಕೋಬೋದು. ಅಂದರೆ ಇವಾಗ ಯಾರೇ ಬಿಗಿನರ್ಸ್ ಆಗಿರಲಿ, ಸುಮ್ಮನೆ ನಾರ್ಮಲ್ ಏನೋ ಒಂದು ಮಾಡ್ತಿದ್ರೆ ಅದಕ್ಕೆ ಅಷ್ಟು ಪ್ರಾಮುಖ್ಯತೆ ಇರಲ್ಲ. ಅಂದರೆ ಒಂಥರ ಅಷ್ಟೇನು ಚೆನ್ನಾಗಿ ಕಾಣಲ್ಲ. ಸ್ವಲ್ಪ ನಾವು ಮಾಡೋ ಕೆಲಸನೇ ಸ್ವಲ್ಪ ವೆರೈಟಿಯಾಗಿ ಮಾಡಿದಾಗ ಓ ವಾವ್ ಅನ್ನೋಂಗೆ ಕಾಣಿಸುತ್ತೆ. ಅದು ಯಾವುದೇ ಕೆಲಸ ಆದ್ರೂ ಏನು ಚೆನ್ನಾಗಿ ಮಾಡಿದಾರಲ್ವ ಇದನ್ನು ಅಂತ ಅಂದ್ಬಿಟ್ಟು. ಎಲ್ಲರೂ ಅಷ್ಟೇ ಫ್ರೆಂಡ್ಸ್, ನಾವು ಕೂಡ ಎಲ್ಲರೂ ಬಿಗಿನರ್ ಆಗಿದ್ದೇ ನಾವು ಕೂಡ ಇವತ್ತು ಇಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾಯಿದ್ದೀವಿ ಅಂತಂದರೆ ನೀವೇ ಯೋಚನೆ ಮಾಡ್ಬೋದು. ಕಲೀದಿರನೇ ಯಾರೂ ಮಾಡೋಕ್ಕಾಗಲ್ಲ ಅಲ್ವಾ, ಯಾರೇ ಆದರೂ ಅಷ್ಟೇ ಕಲಿತೇ ಮಾಡಬೇಕು. ಮತ್ತು ಹುಟ್ಟಿದಾಗಲೇ ಯಾರೂ ಕಲ್ತ್ಕೊಂಡು ಬಂದಿರಲ್ಲ, ಏನು ಹುಟ್ಟಿದ ತಕ್ಷಣ ಮಕ್ಕಳಿಗೆಲ್ಲ ಕಲ್ತ್ಬಿಟ್ಟಿರ್ತೀವ, ಏನೂ ಇಲ್ಲ. ನಾವು ಸ್ವಲ್ಪ ಶ್ರದ್ಧೆ ಇಟ್ಟು ಕಲಿತ್ರೆ ಯಾವುದೇ ಕೆಲಸ ಆದರೂ ಮಾಡ್ಬೋದು. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಈ ಕೆಲಸ ಆಗಲ್ಲ ಆ ಕೆಲಸ ಆಗಲ್ಲ ಅನ್ನೋ ಹಾಗೆ ಇರಲ್ಲ. ಎಲ್ಲ ಥರ ಕೆಲಸಗಳನ್ನು ಹೆಣ್ಮಕ್ಳು ಮಾಡ್ತಾರೆ ಈಗ. ಹಾಗಾಗಿ ನೀವು ಕೂಡ ನೋಡಿ, ಏನಾದರೂ ಒಂದು ಎಂಬ್ರಾಯ್ಡ್ರಿ ಏನು ಬೇಕಾದರೂ ಕಲಿಬೋದು ಫ್ರೆಂಡ್ಸ್. ಮನೆಯಲ್ಲಿ ಯಾವ ಕೆಲಸನಾದರೂ ಮಾಡಿ, ಒಟ್ಟಿನಲ್ಲಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಅಂತ ಮಾಡಿಕೊಂಡು ನಿಮಗೆ ಸ್ವಲ್ಪ ನಿಮ್ಮ ಕೈಲಾದಷ್ಟು ನೀವು ಮಾಡಿಕೊಂಡು ದುಡ್ಡಿಟ್ಕೊಂಡ್ರೆ ನಿಮ್ಗೆ ಒಳ್ಳೇದಲ್ವಾ. ಹಾಗಾಗಿ ನೋಡಿ, ಈಗ ಇದರಲ್ಲಿ ನಾನು ಲೀಫ್ನ ಡಬಲ್ ಶೇಪ್ ಬರೋ ಥರ ಹಾಕ್ತಾಯಿದ್ದೀನಿ. ಮಿಡಲಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟಿರ್ತೀನಿ, ಹೋಲು ಚೆನ್ನಾಗಿ ಕಾಣುತ್ತೆ ಈ ಥರ ಕೊಡೋದ್ರಿಂದ. ಅದಕ್ಕೆ ಒಳಗಡೆಗೆ ಸಿಲ್ವರ್ ಕಲರ್ ಥ್ರೆಡ್ಡಿಂದನೇ ನಾನು ಫಿಲ್ ಮಾಡ್ತೀನಿ, ಚೆನ್ನಾಗಿ ಕಾಣುತ್ತೆ. ಲೀಫಲ್ಲಿ ಎಷ್ಟು ಥರ ಲೀಫ್ಸ್ ಹಾಕ್ಬೋದು ಗೊತ್ತಾ ಫ್ರೆಂಡ್ಸ್. ಇವಾಗ ನಾನು ಇದರಲ್ಲೂ ಅಷ್ಟೇ ಎಂಬ್ರಾಯ್ಡ್ರಿ ಕ್ಲಾಸಸ್ಸಲ್ಲಿ ಇವಾಗ ಅದನ್ನು ಹೇಳ್ಕೊಡ್ಬೇಕು. ಇವಾಗ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಸ್ಟಿಚಸ್ನ ಹೇಳ್ಕೊಟ್ಬಿಟ್ಟು ಆಮೇಲೆ ಲೀಫ್ಗಳು ಹಾಕೋದನ್ನ ತೋರಿಸ್ಕೊಡ್ತೀನಿ. ತುಂಬ ಥರ ಲೀಫ್ಗಳನ್ನ ಹಾಕ್ಬೋದು ನಾವು, ಒಂದೇ ಥರ ಎರಡೇ ಥರ ಅಂತಲ್ಲ. ನೋಡಿ ಇಲ್ಲೂ ಅಷ್ಟೇ, ಇಲ್ಲಿ ಬಂದುಬಿಟ್ಟು ಬೇಲ್ ಕೂಡ ಬರುತ್ತೆ ಇದಕ್ಕೆ.
ಮತ್ತು ನೋಡಿ, ಇವಾಗ ಯಾರಾದರೂ ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ಕಳಿಸ್ಕೊಟ್ರೆ ಅದಕ್ಕೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡ್ತೀವಿ. ಇಲ್ಲ ಬರೀ ನಮಗೆ ಟೈಲರ್ಸ್ಗಳಾಗಿದ್ದರೆ ಬರೀ ಎಂಬ್ರಾಯ್ಡ್ರಿ ವರ್ಕ್ ಮಾತ್ರ ಮಾಡಿಕೊಡಿ ಅಂದರೆ ಅದನ್ನು ಕೂಡ ಮಾಡಿಕೊಡ್ತೀವಿ. ಬರೀ ವರ್ಕ್ ಅಷ್ಟೇ ಮಾಡಿಕೊಡ್ತೀವಿ, ಸ್ಟಿಚಿಂಗ್ ನೀವೇ ಮಾಡ್ಕೋಬೋದು, ಆ ಥರ ಕೂಡ ಮಾಡಿಕೊಡ್ತೀವಿ. ಇಂಟ್ರೆಸ್ಟ್ ಇದ್ದವರು ನೀವು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಡಿಸ್ಪ್ಲೇ ಆಗುತ್ತೆ, ಅದರಲ್ಲಿ ನೀವು ಕಾಲ್ ಮಾಡಿ ಮಾತಾಡ್ಲಿಕ್ಕೆ ಬರಲ್ಲ ಆ ನಂಬರು, ಏನಿದ್ರು ವಾಟ್ಸಪ್ ಅಷ್ಟೇ ಮೆಸೇಜ್ ಹಾಕ್ಬೋದು. ನೀವು ಅದರಲ್ಲಿ ಮೆಸೇಜ್ ಹಾಕಿದರೆ ನಾನು ನಿಮಗೆ ಕಾಲ್ ಮಾಡಿ ಮಾತಾಡ್ತೀನಿ, ಓಕೆನಾ? ನೋಡಿ, ಇಲ್ಲೂ ಅಷ್ಟೇ, ಇದು ರೌಂಡ್ ಫ್ಲವರು ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ಬೋದು ನೀವು ಫ್ಲವರ್ಸು ಲೀಫಲ್ಲೇ ಎಷ್ಟು ಥರ ವೇರಿಯೇಷನ್ಸ್ ಇದೆ. ಎಲ್ಲ ಫ್ಲವರ್ ಒಂದೇ ಥರ ಇಲ್ಲ, ಎಲ್ಲ ಲೀಫು ಒಂದೇ ಥರ ಬರ್ತಾಯಿಲ್ಲ. ಹಾಗಾಗಿ ನೋಡ್ಕೊಳ್ಳಿ ನೀಟಾಗಿ. ಮತ್ತು ಈ ಡ್ರಾಯಿಂಗು ಅಷ್ಟೇ, ನಾನು ಇದನ್ನು ಯಾವುದೇ ಟ್ರೇಸಿಂಗ್ ಪೇಪರ್ ಇಟ್ಕೊಂಡೇನು ಬರ್ದಿಲ್ಲ, ಡೈರೆಕ್ಟ್ ಕೈಯಲ್ಲೇ ಡ್ರಾಯಿಂಗ್ ಮಾಡಿರುವಂಥದ್ದು, ಆಯಿತಾ? ಯಾವಾಗ ನಾವು ಒಂದು ಡ್ರಾಯಿಂಗ್ನ ಮಾಡೋಕ್ಕೆ ಚೆನ್ನಾಗಿ ಕಲ್ತಿದ್ದೀವಿ ಅಂತಂದರೆ ಆರಾಮಾಗಿ ನಾವು ಯಾವ ಡ್ರಾಯಿಂಗ್ ಬೇಕಾದ್ರೂ ಬಿಡಿಸ್ಬಿಟ್ಟು ಮಾಡ್ಕೋಬೋದು. ಇಲ್ಲ ಅಂತಂದರೆ ಸ್ವಲ್ಪ ಟ್ರೇಸ್ ಮಾಡಿಕೊಂಡೇ ಮಾಡಬೇಕಾಗತ್ತೆ. ಅಂದರೆ ಪೇಪರ್ ಮೇಲೆ ಮಾಡಿಕೊಂಡು ಅದನ್ನು ನಾವು ಬಟ್ಟೆ ಮೇಲೆ ಕಾರ್ಬನ್ ಶೀಟೆಲ್ಲ ಹಾಕ್ಕೊಂಡು ಅದಕ್ಕೆ ಮ್ಯಾಚ್ ಆಗೋ ಥರ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಆದಷ್ಟು ಫ್ರೆಂಡ್ಸ್ ಏನು ಗೊತ್ತಾ, ಫ್ರೀ ಟೈಮ್ ಇರುವಾಗ ನೀವು ಒಂದಷ್ಟು ಡ್ರಾಯಿಂಗ್ಗಳನ್ನ ಬಿಡಿಸೋದು ಮಾಡೋದು ಮಾಡ್ಕೊಂಡಾಗ ನಿಮಗೆ ಎಂಬ್ರಾಯ್ಡ್ರಿ ಕೆಲಸ ಸ್ವಲ್ಪ ಸುಲಭ ಆಗುತ್ತೆ. ಯಾಕೆಂದರೆ ನೀವು ಈಸಿಯಾಗಿ ಡ್ರಾಯಿಂಗ್ ಬಿಡಿಸೋದನ್ನು ಕಲಿತಾಗ ನೀವು ಆಲ್ಮೋಸ್ಟ್ ಮಾಡ್ತೀರಾ ಅನ್ನೋದೊಂದಿರುತ್ತೆ. ಮತ್ತು ಕೆಲವರು ಮೇಡಮ್ ಟ್ರೇಸಿಂಗ್ ಪೇಪರ್ ಸಿಗುತ್ತಾ, ಡಿಸೈನ್ ಸಿಗುತ್ತಾ ಅಂತ ಅಂದ್ಬಿಟ್ಟು ಹೇಳ್ತಿರ್ತೀರ. ಆದರೆ ಡಿಸೈನ್ ನಾನು ಇನ್ನೂ ಅದು ಪ್ರಿಂಟ್ ಹಾಕಿಸ್ಬೇಕು, ಅದು ಇನ್ನೂ ನಾನೇನು ಐಡಿಯಾನೇ ಮಾಡಿಲ್ಲ. ಯಾಕೆಂತಂದರೆ ಇವಾಗ ಕೆಲಸ ಬ್ಯುಸಿ ಇರೋದ್ರಿಂದ ನಾನು ಅಲ್ಲಿ ಹೋಗಬೇಕು, ಮತ್ತು ನಮಗೆ ಸ್ವಲ್ಪ ಸಿಟಿದು ಸ್ವಲ್ಪ ದೂರ ಇದೆ, ತುಂಬ ಹತ್ತಿರ ಏನಿಲ್ಲ. ಹಾಗಾಗಿ ಹೋಗಬೇಕು, ಅದು ಡಿಸೈನ್ ಪೇಪರೆಲ್ಲ ಇದು ಮಾಡಿಸಿ ಬರೋಕ್ಕೆಲ್ಲ ಲೇಟ್ ಆಗುತ್ತೆ. ಹಾಗಾಗಿ ಸದ್ಯಕ್ಕೆ ಈಗ ಡಿಸೈನ್ ಅಂತ ಏನು ಕೊಡ್ತಾಯಿಲ್ಲ. ಮೊನ್ನೆನೂ ಯಾರೋ ನಂಗೆ ಕಮೆಂಟ್ ಹಾಕಿದ್ರಿ ಹಂಗಂತ, ಮೇಡಮ್ ಟ್ರೇಸಿಂಗ್ ಪೇಪರ್ ಸಿಗುತ್ತಾ ನಿಮ್ಮ ಹತ್ರ ಅಂತ ಅಂದ್ಬಿಟ್ಟು. ಮತ್ತು ಕ್ಯಾನ್ವಾಸ್ ಮಾತ್ರ ಕೇಳಿದ್ದೀರಾ. ನಾನು ನೆಕ್ಸ್ಟು ನಾನು ಮೆಟೀರಿಯಲ್ ತರಕ್ಕೆ ಹೋದಾಗ ಕ್ಯಾನ್ವಾಸು ಒಂದಷ್ಟು ಥ್ರೆಡ್ಗಳು ಬೇಕು ಅಂತಂದರು ನೋಡೋಣ, ಆದರೆ ನಾನು ತಂದು ಕೊಡ್ತೀನಿ, ಓಕೆನಾ? ನೋಡಿ, ಇವಾಗ ಇದಕ್ಕೆ ಬೇಲ್ ಥರ ಮಾಡಿಕೊಂಡು ಜೊತೆನಲ್ಲೇ ಈಗ ನಾನು ಸಿಲ್ವರ್ ಕಲರು ಲೀಫ್ನ ಹಾಕ್ತಾಯಿದ್ದೀನಿ. ನಾನು ಏನು ಜರಿ ಥ್ರೆಡ್ ಯೂಸ್ ಮಾಡಿದ್ದೆ ಅಲ್ವಾ, ನೀವು ನೋಡ್ಬೋದು. ಇಲ್ಲಿ ನೋಡಿ ಎಷ್ಟು ಪುಟ್ಟ ಪುಟ್ಟ ಲೀಫಿಗೂ ಕೂಡ ನಾನು ಔಟ್ಲೈನ್ ಮಾಡ್ತಾಯಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ನೀವು ಎಲ್ಲದಕ್ಕೂ ಔಟ್ಲೈನ್ ಮಾಡಿ ಅಂತ ನಾನು ಹೇಳಲ್ಲ. ನೀವು ಇದು ತಿಳ್ಕೊಬೇಕಾದಂಥ ವಿಚಾರ ಏನಪ್ಪ ಅಂತಂದರೆ, ಯಾರು ನಮಗೆ ಇವಾಗ ಒಂದು ಜಾಸ್ತಿ ದುಡ್ಡು ಕೊಟ್ಟು ಡಿಸೈನ್ ಮಾಡಿಸ್ಕೊತಿರ್ತಾರೆ. ಇವಾಗ ನಾವು ಯಾವುದೇ ಕೆಲಸ ಆದರೂ ಅಷ್ಟೇ, 10 ರೂಪಾಯಿಗೂ ಅದೇ ಕೆಲಸ ಮಾಡ್ತೀವಿ, 100 ರೂಪಾಯಿಗೂ ಅದೇ ಕೆಲಸ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಇವಾಗ ಒಂದು ಸ್ಟಾರ್ಟಿಂಗ್ ಒಂದು 350, 400, 450 ಈ ಥರ ಇರೋವಂಥ ಡಿಸೈನ್ಗಳಿಗೆ ನಾವು ಎಲ್ಲ ಅಷ್ಟೇ ನೀಟಾಗಿ ಅಷ್ಟು ಟೈಮ್ ಕೊಟ್ಟು ಮಾಡೋಕ್ಕಾಗಲ್ಲ. ಯಾಕಂತಂದರೆ ಆ ದುಡ್ಡಿಗೆ ಎಷ್ಟಾಗುತ್ತೆ ಅಷ್ಟೇ ಕೆಲಸ ಮಾಡೋಕ್ಕಾಗತ್ತೆ. ಇವಾಗ ನಾವು ದುಡ್ಡು ಜಾಸ್ತಿ ತೊಗೊತೀವಿ ಅಂತ ಅಂದಾಗ ನಾವು ಟೈಮ್ನ ನೋಡ್ತಾ ಕೂರೋಕ್ಕಾಗಲ್ಲ, ಸ್ವಲ್ಪ ದುಡ್ಡಿಗೆ ತಕ್ಕಂತೆ ನಾವು ಕೆಲಸನೂ ಚೆನ್ನಾಗಿ ಮಾಡಿಕೊಡ್ಬೇಕಾಗತ್ತೆ.
ಯಾಕೆ ಅಂದರೆ ಇವಾಗ ಕೊಡೋ 300 ರೂಪಾಯಿಗೆ ನಾವು ಇಡೀ ದಿನ ಎಲ್ಲ ಇದು ಒಂದೇ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ವಲ್ಲ, ಯಾಕಂದರೆ ಸ್ಟಿಚಿಂಗ್ ಕೂಡ ಮಾಡ್ಕೋಬೇಕಾಗತ್ತೆ, ಎಲ್ಲ ಕೆಲಸ ಆಗಬೇಕಾಗತ್ತೆ. ಅದೇ ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟಿದ್ದಾರೆ ಅಂತ ಅಂದಾಗ ಆ ದುಡ್ಡಿಗೆ ತಕ್ಕಂತೆ ಇನ್ನೂ ಒಂದು ಕೈ ಹೆಚ್ಚಿಗೆನೇ ನಾವು ಕೆಲಸ ಮಾಡಿಕೊಡ್ಬೇಕಾಗತ್ತೆ, ಆಗ ಚೆನ್ನಾಗಿ ಕಾಣುತ್ತೆ. ಹಾಗಂತ ನೀವು ಬೇಸಿಕ್ದು ಇದಿರುತ್ತೆ ಅಲ್ವಾ, ಡಿಸೈನ್ಸ್ ಇರುತ್ತೆ ಅಲ್ವಾ, ಸಿಂಪಲ್ ಡಿಸೈನ್ಸು, ಅದನ್ನೆಲ್ಲ ಕೆಟ್ಟದಾಗಿ ಮಾಡಿಕೊಡಿ ಅಂತ ನಾನು ಹೇಳ್ತಾ ಇಲ್ಲ. ಅದನ್ನು ಕೂಡ ನೀಟಾಗೇ ಮಾಡಿಕೊಡಿ. ಆದರೆ ಎಲ್ಲದಕ್ಕೂ ಔಟ್ಲೈನ್ ಎಲ್ಲ ಮಾಡೋಕ್ಕೆ ಬರಲ್ಲ, ಅದರಲ್ಲಿ ತುಂಬ ಟೈಮ್ ತೊಗೊಳುತ್ತೆ ಔಟ್ಲೈನ್ ಎಲ್ಲ ಮಾಡ್ತಾ ಕೂತ್ಕೊಂಡಾಗ. ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಮತ್ತು ಆದಷ್ಟು ನಮ್ಮ ಚಾನಲ್ಗೆ ವೀಡಿಯೋಸ್ ನೋಡ್ತಾ ಇರೋರು ದಯವಿಟ್ಟು ವೀಡಿಯೋಸ್ಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಏನೇ ಡೌಟ್ಸ್ ಇದ್ರೂ ಕಮೆಂಟಲ್ಲಿ ಕೇಳಿ, ತಿಳಿಸ್ಕೊಡ್ತೀನಿ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ. ಯಾಕಂದರೆ membership ತೊಗೊಂಡಿರೋರ್ಗೆ ಮಾತ್ರ ಹೇಳ್ತಾರೇನೋ, ನಮಗೇನು ಹೇಳೋದಿಲ್ವೇನೋ, ಇನ್ಮೇಲೆ ಈ ಚಾನಲಲ್ಲಿ ನಮಗೇನು ಬೇಕಾದಂಥ ಮಾಹಿತಿಗಳು ಸಿಗಲ್ವೇನೋ ಅಂತ ತಿಳ್ಕೊಬೇಡಿ. ಅದರಲ್ಲಿ ಏನಂತಂದರೆ ನೀವು ಕಲೀಲಿಕ್ಕೆ pin to pin with video ಇರುತ್ತೆ. ಹಾಗಾಗಿ ಆದರೆ ಇದರಲ್ಲಿ ಏನಾಗುತ್ತೆ, ನಿಮ್ದು ಏನೇ ಡೌಟ್ಸ್ ಇದ್ರೂ ಏನೇ ಕೇಳಿದ್ರು ನಾನು ತಿಳಿಸ್ಕೊಡ್ತೀನಿ, ಓಕೆನಾ. ನೋಡ್ಬೋದು ಇಲ್ಲಿ ನೀವು ಇಲ್ಲಿ ಔಟ್ಲೈನ್ ಕೂಡ ಮಾಡ್ಕೋತಾ ಇದ್ದೀನಿ ಜರಿ ಥ್ರೆಡ್ಡಲ್ಲಿ. ನೋಡಿ, ಆ ಡಬಲ್ ಶೇಪ್ ಹಾಕಿದ್ದೆ ಅಲ್ವಾ ನನ್ನ ಲೀಫು, ಅದಕ್ಕೆ ಬಂದುಬಿಟ್ಟು ಈ ಥರ ನಾನು ಮಾಡಿದ್ದೀನಿ. ಝೂಮಲ್ಲಿ ನೋಡಿದಾಗಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಡಿಸೈನು. ನೆಕ್ ಡಿಸೈನ್ ಕೂಡ ಇದ್ರದ್ದು ಅಪ್ಲೋಡ್ ಮಾಡ್ಕೊಡ್ತೀನಿ, ನೆಕ್ ಡಿಸೈನ್ ಕೂಡ ರೆಡಿ ಇದೆ ಇದ್ರದ್ದು, ಹಾಕ್ಕೊಡ್ತೀನಿ. ನೋಡೋಣ. ಇವಾಗ ಸದ್ಯಕ್ಕೆ ಇದು ಸ್ಲೀವ್ದು ಹಾಕ್ಬಿಡೋಣ ವಿಡಿಯೋ ಅಂತ ಅಂದ್ಬಿಟ್ಟು ಸ್ಲೀವ್ದು ಮಾಡಿರೋದು ನಾನು. ಇದು ಮತ್ತು ವಿಡಿಯೋ ಇದು ಆಗಲೇ ಬ್ಲೌಸ್ ತೊಗೊಂಡು ಹೊರ್ಟೋಗ್ಬಿಟ್ರು ಫ್ರೆಂಡ್ಸ್ ಅವ್ರು, ತುಂಬ ದಿನ ಆಗಿದೆ. ಮತ್ತು ಇನ್ನೊಂದು ಏನಾಗಿದೆ ಅಂದರೆ, ನನ್ನ ಫೋನಲ್ಲಿ ತುಂಬ ವೀಡಿಯೋಸು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ, ಯಾವುದನ್ನು ನಾನು ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇಲ್ಲ. ಹಾಗಾಗಿ ತುಂಬ ಸೇವ್ ಆಗಿದೆ ವೀಡಿಯೋಸು. ಮತ್ತು ಅದು ಸ್ಟೋರೇಜ್ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗಾಗಿ ಒಂದಷ್ಟು ಹಳೆ ವೀಡಿಯೋಸ್ಗಳು ಏನು ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ಅಂದರೆ ಸೇವ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನೆಲ್ಲ ಹಾಕ್ಬಿಡೋಣ, ಆವಾಗ ಡಿಲೀಟ್ ಕೊಟ್ಕೊಬಿಡ್ಬೋದು. ಇಲ್ಲ ಅಂತಂದರೆ ಸೇವ್ ಮಾಡಿರೋ ವೀಡಿಯೋಸ್ ಎಲ್ಲ ಸುಮ್ಮ ಸುಮ್ಮನೆ ಡಿಲೀಟ್ ಮಾಡೋಕ್ಕೆ ನಮಗೂ ಬೇಜಾರಾಗುತ್ತೆ, ಕಷ್ಟಪಟ್ಟು ಸೇವ್ ಮಾಡಿರ್ತೀವಿ, ಅದನ್ನು ವೀಡಿಯೋ ಮಾಡ್ಕೊಂಡಿರ್ತೀವಿ ಅಂತ ಅಂದ್ಬಿಟ್ಟು ಈಗ ಸದ್ಯಕ್ಕೆ ನಾನು ಇವಾಗ ಹಳೆ ವೀಡಿಯೋಸೇ ಹಾಕ್ತಾಯಿದ್ದೀನಿ ನಿಮಗೆ. ಇದು ಮುಂಚೆನೇ ನಾನು ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬ್ಲೌಸ್ ಕೂಡ ತೊಗೊಂಡೋಗಿದ್ದಾರೆ. ಇದು ಬಂದು ಯಾವಾಗಂತ ಆಗಲೇ 1 ಮಂತ್ ಆಗಿದೆ ಅವ್ರು ಬ್ಲೌಸ್ ತೊಗೊಂಡೋಗಿದ್ದನ್ನ. ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಇವ್ರ ಕಡೆಯವ್ರದ್ದು ನಂಗೆ ತುಂಬಾ ಬಟ್ಟೆಗಳಿದೆ. ಮೊನ್ನೆನೂ ಅಷ್ಟೇ ಈಗ ತುಂಬ ಬಟ್ಟೆಗಳು ಸ್ಟಿಚ್ ಮಾಡಿದ್ದೀನಿ ನಾನು, ತೋರಿಸ್ತೀನಿ. ಅದು ಬ್ಲೌಸ್ಗಳದ್ದೆಲ್ಲ ಒಂದಷ್ಟು ವೀಡಿಯೋಗಳು ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಬ್ಲೌಸ್ಗಳು ಅಂತ. ಮತ್ತು ಈಗ ಸ್ವಲ್ಪ ಕೆಲಸಗಳು ಜಾಸ್ತಿ ಇರೋದ್ರಿಂದ ನಾನು ಹೇಳ್ದಂಗೆ ಪೀಸ್ ವರ್ಕ್ ಅವ್ರಿಗೆ ಕೂಡ ಕೊಟ್ಟು ನಾನು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ತಾ ಇದ್ದೀನಿ. ಒಬ್ಬಳೇ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕೆಲಸ ಬೆಟರ್ ಆಗ್ತಿದೆ. ಸ್ವಲ್ಪ ಟೈಮ್ ಸರಿಯಾಗಿ ಬಟ್ಟೆಗಳು ಕೊಡ್ಬೋದು, ಜೊತೆಗೆ ರಿಸ್ಕು ಸ್ವಲ್ಪ ಕಡಿಮೆ ಇರುತ್ತೆ ನಾವು ಬೇರೆ ಕಡೆ ಕೊಟ್ಟು ಸ್ಟಿಚ್ ಮಾಡಿಸ್ಕೊಳ್ಳೋದ್ರಿಂದ. ಅವರು ಕೂಡ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಿದ್ದಾರೆ ನನಗೆ. ಸೇಮ್ ಅಂದರೆ ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅದೇ ಥರ ಕೆಲವೊಂದಷ್ಟು ನಮ್ಮದು ಏನಿರುತ್ತೆ ಒಂದಷ್ಟು ಇದು, ಅದು ನಾನು ಹೇಳಿರ್ತೀನಿ ಅವರಿಗೆ, ಇದೇ ಥರ ಸ್ಟಿಚ್ ಮಾಡಬೇಕು, ಫಿನಿಶಿಂಗ್ ಇದೇ ಥರ ಬರಬೇಕು ಅಂಥೇಳಿ. ಯಾಕಂದರೆ ಫಸ್ಟು ನನ್ನ ಬ್ಲೌಸ್ನ ನಾನು ಕೊಟ್ಟು ಸ್ಟಿಚ್ ಮಾಡಿಸ್ಕೊಂಡಿದ್ದೆ, ಚೆನ್ನಾಗಿ ಮಾಡಿಕೊಟ್ಟಿದ್ರು ಅವರು.
ಹಾಗಾಗಿ ಫಿನಿಶಿಂಗ್ ಇದೇ ಥರ ಬೇಕು ಅನ್ನೋದಕ್ಕೆ ಅದೇ ಥರ ಮಾಡಿಕೊಡ್ತಿದ್ದಾರೆ. ಪ್ರಾಬ್ಲಮ್ ಏನಿಲ್ಲ, ಯಾಕಂದರೆ ಯಾವುದೂ ನನಗೆ ಪ್ರಾಬ್ಲಮ್ ಅಂತ ಬಂದಿಲ್ಲ. ಬ್ಲೌಸ್ಗಳು ಅವ್ರಿಗೆ ಅವ್ರು ಸ್ಟಿಚ್ ಮಾಡಿರೋದೂ ಅಷ್ಟೇ ಸೇಮ್ ನನ್ನ ಥರನೇ ಬಂದಿದೆ ಫಿಟ್ಟಿಂಗ್ ಎಲ್ಲ. ಹಾಗಾಗಿ ಖುಷಿಯಾಗಿದೆ, ಪರವಾಗಿಲ್ಲ, ಒಂದು ಟೈಲರ್ ನನಗೆ ಇವಾಗ ಮಾಡಿಕೊಡ್ತಿದ್ದಾರಲ್ವ ಅನ್ನೋದು ಒಂದು ಖುಷಿ ಇದೆ. ನೋಡಿ ಈಗ ಮತ್ತು ಏನಾಗುತ್ತಪ್ಪ ಅಂತಂದರೆ, ಈ ಡಿಸೈನ್ಗಳನ್ನ ಮಾಡಿದಾಗ ಕೆಲವೊಂದು ಬರೀ ಎಲ್ಲ ಕಡೆ ನಾವು ಲೀಫೇ ಹಾಕ್ಲಿಕ್ಕಾಗಲ್ಲ, ಬುಟ್ಟಾಸ್ಗಳನ್ನೂ ಹಾಕ್ಕೋಬೇಕಾಗತ್ತೆ. ನೋಡಿ ಈಗ ಮಧ್ಯ ಮಧ್ಯೆ ಎಲ್ಲ ಬುಟ್ಟಾಸ್ ಹಾಕ್ಕೋಬೇಕು. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನೀವು ಇದಕ್ಕೆ ಸ್ಟೋನ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು ನಿಮಗೆ ಬೇಕು ಅಂದರೆ. ತುಂಬಾ ಚೆನ್ನಾಗಿರುತ್ತೆ ಸ್ಟೋನ್ಸ್ ಹಾಕ್ಕೊಳ್ಳೋದ್ರಿಂದನೂ. ಅಂದರೆ ಕೆಲವರು ಸ್ಟೋನ್ಸ್ ಏನು ಬೇಡ ನಮಗೆ ಅಂತ ಹೇಳಿರ್ತಾರಲ್ವ, ಅಂಥವ್ರಿಗೆ ನಾವು ಸ್ಟೋನ್ ಏನು ಹಾಕೋಕ್ಕೆ ಹೋಗಲ್ಲ. ಕೆಲವ್ರು ಇಷ್ಟಪಟ್ಟು ಹಾಕಿಸ್ಕೊತಾರೆ, ಕೆಲವ್ರು ಹಾಕಿಸ್ಕೊಳ್ಳಲ್ಲ, ಏನು ಮಾಡೋಕ್ಕಾಗಲ್ಲ. ನೋಡಿ ಈಗ ಇದರಲ್ಲಿ ಜರಿ ಥ್ರೆಡ್ಡಲ್ಲೇ ನಾನು ಕೆಳಗಡೆ ಇರೋದು ಎರಡು ಲೀಫನ್ನು ಕೂಡ ಮಾಡ್ಕೊಬೇಕಾಗತ್ತೆ. ಇದಕ್ಕೆ ಬೇಲು ಅಷ್ಟೇ, ಬೇಲ್ ಮಾಡುವಾಗ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ತುಂಬ ದಪ್ಪ ಮಾಡ್ಕೋಬೇಡಿ ಬೇಲು. 1.5 ನಂಬರಲ್ಲಿ ಇಟ್ಕೊಳ್ಳಿ, ಇಲ್ಲ 1ನೇ ನಂಬರ್ನಲ್ಲಿ ಒಂದರಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಕಾಣೋದೇ ಇಲ್ಲ. 1.5 ನಂಬರ್ನಲ್ಲಿ ಇಟ್ಕೊಂಡು ಮಾಡಿ ಸಾಕು. ತುಂಬ ಸಣ್ಣಕ್ಕೆ ಬರಲಿ ಬೇಲು, ದೊಡ್ಡ ದೊಡ್ಡದಾಗಿ ಹಾಕ್ಕೊಂಬಿಟ್ರೆ ಅಷ್ಟು ಲುಕ್ ಬರಲ್ಲ. ನೋಡಿ ಇಲ್ಲಿ ಗೋಲ್ಡ್ ಕಲರ್ ಜರಿ ಥ್ರೆಡ್ ತೊಗೊಂಬಿಟ್ಟು ಈಗ ನಾನಿಲ್ಲಿ ಲೀಫ್ ಹಾಕ್ತಾಯಿದ್ದೀನಿ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ. ಬುಟ್ಟ ಹಾಕುವಾಗಲೂ ಅಷ್ಟೇ ಮಾರ್ಕಿಂಗ್ ಚಾಕ್ ತೊಗೊಂಡು ಫಸ್ಟು ಒಂದಷ್ಟು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಿಲ್ಲೇ ಬರಬೇಕು ಅನ್ನೋದನ್ನು ಮಾರ್ಕ್ ಮಾಡ್ಕೊಂಡು ನೀವು ಬುಟ್ಟಗಳು ಹಾಕಿದಾಗ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಒಂದು ಆ ಕಡೆ ಒಂದು ಈ ಕಡೆ ಆಗ್ಬಿಡುತ್ತೆ, ಒಂದು ಈವನಾಗಿ ಬರಲ್ಲ, ನೀಟಾಗಿ ಒಂದೇ ಕಡೆ ನೀಟಾಗಿ ಬರಲ್ಲ ಒಂದೇ ಇದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದಕ್ಕೆ ನಾನು ಲೀಫ್ ಅಂತ ಏನು ಹಾಕಲಿಲ್ಲ, ಬರೀ ಎಲ್ಲ ಲೀಫೇ ಆಗ್ಬಿಡುತ್ತಲ್ಲ ಅಂಥೇಳಿ ಬುಟ್ಟಗಳನ್ನ ಹಾಕಿದ್ದೆ ಅಲ್ಲಲ್ಲೇ. ಈ ಬುಟ್ಟ ಹಾಕುವಾಗಲೂ ಅಷ್ಟೇ ನೋಡಿ, 1 2 3 3 2 1 ಹೀಗೆ ಸ್ಟಾಪ್ ಮಾಡ್ಕೋಬೇಕಾಗತ್ತೆ ನೀವು. 1 2 3 3 2 1 ಹಾಕ್ಕೊಂಡಾಗ ಇಷ್ಟು ದಪ್ಪ ದಪ್ಪ ಬುಟ್ಟ ಬರುತ್ತೆ ನಿಮಗೆ, ಆಯಿತಾ? ತುಂಬ ಚಿಕ್ಕದೇನು ಬರಲ್ಲ, ತುಂಬ ದೊಡ್ಡದು ಬರಲ್ಲ, ಮೀಡಿಯಮಾಗಿ ಬರುತ್ತೆ. ಮತ್ತು ಅದನ್ನು ಝೀರೋನಲ್ಲಿ ಒಂದು ರೌಂಡ್ ಸುತ್ತಬಿಡಿ, ಅದಕ್ಕೇನೆ ಒಳ ಸುತ್ತಲೂ ಅಂದರೆ ನಾವು ಏನು ಮಾಡಿರ್ತೀವಿ ಅದಕ್ಕೆ ಔಟ್ಲೈನು ಅದೇ ಥ್ರೆಡ್ಡಲ್ಲೇ ಒಂದು ರೌಂಡ್ ಸುತ್ಕೊಳ್ಳಿ. ಆವಾಗ ನಿಮಗೆ ಕರೆಕ್ಟಾಗಿ ರೌಂಡ್ ಶೇಪ್ ನೀಟಾಗಿ ಕಾಣುತ್ತೆ, ಓಕೆನಾ? ಮತ್ತು ಮಿಷಿನ್ ಫಾಸ್ಟು ಅಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ತುಂಬ ಕಮ್ಮಿ ಇಟ್ಕೋಬೇಡಿ. ತುಂಬ ಕಡಿಮೆ ಇಟ್ಕೊಂಡ್ರೆ ನೀವು ಡಿಸೈನ್ ಚೆನ್ನಾಗಿ ಬರ್ತಾರಲ್ಲ ನೀವು ಮಾಡೋದು. ಮೀಡಿಯಮಾಗಿ ಇಟ್ಕೊಳ್ಳಿ ಮಿಷಿನ್ ಸ್ಪೀಡು. ಸರ್ವೋ ಮೋಟ್ರು ಇದೆಲ್ಲ ಆಗಿದ್ದರೆ ಒಂದು 150ವರೆಗೂ ಇಟ್ಕೊಬೋದು ನಾವು. 150ರವರೆಗೂ ಇಟ್ಕೊಂಡ್ರು ಸಾಕು, ತುಂಬ ಸ್ಪೀಡಲ್ಲಿ ಓಡ್ತಿರುತ್ತೆ ಮಿಷಿನು 150 ಇಟ್ಕೊಂಡ್ರೇ. ಹಾಗಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರ ಅವರೆಲ್ಲ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ, ಆಯಿತಾ? ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ, ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ, ಓಕೆನಾ? ನೋಡಿ ಇಲ್ಲೂ ಅಷ್ಟೇ ನಾನು ಪುಟ್ಟ ಪುಟ್ಟ ಬುಟ್ಟಗಳನ್ನ ಹಾಕ್ತಾಯಿದ್ದೀನಿ, ನೋಡ್ಬೋದು. ಬುಟ್ಟ ಅಲ್ಲ, ಇದು ಸ್ಯಾಟಿನ್ ಸ್ಟಿಚ್ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ಮಧ್ಯದಲ್ಲಿ ಈ ಥರ ಹಾಕ್ತಾಯಿದ್ದೀನಿ ಸ್ಯಾಟಿನ್ ಸ್ಟಿಚ್ಚು. ಇದು ಸ್ಲೀವ್ ಬಾರ್ಡ್ರ್ ಬರಬೇಕಲ್ವ ಲೈನ್ ಬಾಟಮಲ್ಲಿ, ಅದಕ್ಕೋಸ್ಕರ ಹಾಕಿರುವಂಥದ್ದು. ಚೆನ್ನಾಗಿ ಕಾಣಿಸ್ತಿತ್ತು ಇದು ಕೂಡ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ ಗ್ಯಾಪ್ ಏನಿರುತ್ತೆ ಆ ಗ್ಯಾಪ್ ಒಳಗಡೆನೇ ಹಾಕ್ಕೊಂಬರ್ಬೇಕು, ಆವಾಗ ಕರೆಕ್ಟಾಗಿ ಫಿಲ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ?
ವೀಡಿಯೋಸ್ ಲೇಟ್ ಆಗ್ತಿದೆ ಹಾಕ್ತಾ ಇರೋದು ಅಂತ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ಓಕೆ, ನಾನು ಇನ್ಮೇಲಿಂದ ವೀಡಿಯೋ ಹೊಸ ಹಾಕ್ಕೊಡ್ತೀನಿ. ಕೆಲಸ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಿತ್ತು. ಈಗ ಮತ್ತೆ ಸೀಸನ್ ಬೇರೆ ಶುರು ಆಗಿದೆ ಅಲ್ವಾ, ಹಾಗಾಗಿ ಬಟ್ಟೆಗಳು ತುಂಬ ಇದೆ ಸ್ಟಿಚ್ ಮಾಡೋಕ್ಕೆ. ನೋಡಿ, ಫೈನಲಿ ಇದು ಡಿಸೈನು ಫುಲ್ ಕಂಪ್ಲೀಟ್ ಆಗಿದೆ. ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಚಾನಲ್ನ subscribe ಮಾಡ್ಕೊಂಡು ನೋಡಿ. Okay, take care, bye bye.